Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೀಪಾವಳಿ ಹಬ್ಬ ಅಂದರೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಡಿಫ್ರೆಂಟಾಗಿ ಇರುತ್ತೆ. ಹಾಗೆಯೇ ನಾನು ಈ ವರ್ಷ ನಮ್ಮ ಅಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಸೊ ಇದು ಹಿಂಡ್ಲಕಾಯಿ ಬಳ್ಳಿ ಅಂತಾರೆ. ಧನತ್ರಯೋದಶಿ ದಿನ ಅಂದರೆ ನೀರು ತುಂಬೋ ದಿನ ಕಟ್ಟಿರ್ತಾರೆ. ಸೊ ನೆಕ್ಸ್ಟ್ ಡೇಗೆ ಇದು ನೀರು ಕಾದಿದೆ ನೋಡಿ. ಇವಾಗ ನೀರನ್ನು ಸ್ನಾನ ಮಾಡಬೇಕು. ಸ್ನಾನ ಎಲ್ಲ ಆಯಿತು. ಇವಾಗ ಕಹಿ ಮದ್ದಿನ ಎಲೆಯನ್ನು ಕುದಿಸೋಕ್ಕಿಟ್ಟಿದ್ದಾರೆ.
ನಾನು ಇಷ್ಟು ಕೈ ಮದ್ದನ್ನು ತೊಗೊಂಡಿದ್ದೀನಿ, ಒಂದು ಇಷ್ಟಿದೆ. ಸೊ ಇದನ್ನು ಕುಡಿಬೇಕೀಗ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಅವಲಕ್ಕಿ ಮತ್ತು ಬೆಲ್ಲ ಹಾಗೆ ಕಲಸಿರ್ತೀವಲ್ಲ, ಸೊ ಅದನ್ನು ತಿನ್ನೋದು. ಸ್ನಾನ ಎಲ್ಲ ಆಯಿತು. ಫಸ್ಟು ಇವಾಗ ಕೈ ಮದ್ದು ಕುಡಿಬೇಕು. ಅಪ್ಪ, ಓಂ ನಮಃ ಶಿವಾಯ.
ಕೈ ಮದ್ದು ಕುಡ್ದಾದ್ಮೇಲೆ ಸ್ವಲ್ಪ ಹೊತ್ತು ಗ್ಯಾಪ್ ಬಿಡಬೇಕು, ಯಾಕಂದರೆ ಅದು ದೇಹಕ್ಕೆಲ್ಲ ಸೇರಬೇಕಲ್ವ. ಹಾಗಾಗಿ ನಾನು ಇಲ್ಲಿ ರೆಡಿಯಾಗಿ ಅಪ್ಪ ಪೂಜೆ ಮಾಡಿದ್ದಾರೆ. ಸೊ ಜಸ್ಟ್ ಹಾಗೆಯೇ ಆರತಿಯನ್ನು ಮಾಡಿ ಉದ್ದಿನ ಕಡ್ಡಿಯನ್ನು ಹಚ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇದು ಹಿಂಡಲ್ಕಾಯಿ, ಇದರಿಂದನೇ ದೀಪದ ಆರತಿಯನ್ನು ತಯಾರಿಸಬೇಕು. ದೀಪಾವಳಿ ಹಬ್ಬದಲ್ಲಿ ಇದು ತುಂಬ ಶ್ರೇಷ್ಠ, ಎಲ್ಲದಕ್ಕೂ ಇದು ಬೇಕು. ಫಸ್ಟು ಸ್ನಾನ ಮಾರೋ ಸ್ನಾನ ಮಾಡೋ ನೀರಿನ ಹಂಡೆಗೆ ಇದನ್ನೇ ಸುತ್ತಿರ್ತಾರೆ, ನಾನು ತೋರಿಸಿದ್ನಲ್ವ. ನೆಕ್ಸ್ಟ್ ಬಂದು ದೀಪದ ಆರತಿಯನ್ನು ಮಾಡಬೇಕು. ಹಾಗೆಯೇ ಬಾಗಿಲ ಮುಂದೆ ರಂಗೋಲಿಯನ್ನು ಹಾಕಿ ನೆಕ್ಸ್ಟ್ ಅಲ್ಲೂ ಇಟ್ಟು ಅದನ್ನು ಮೆಟ್ಟಬೇಕು. ನೆಕ್ಸ್ಟು ಬಲೀಂದ್ರ ಪೂಜೆ ಮಾಡ್ತಾರಲ್ವ, ಸೊ ಅದಕ್ಕೂ ಕೂಡ ಸರ ಮಾಡಿ ಹಾಕಬೇಕು. ಹಾಗೆಯೇ ಕಹಿ ಮದ್ದು ಮಾಡ್ತಾರಲ್ವ, ಅದಕ್ಕೂ ಕೂಡ ಸ್ವಲ್ಪ ಸೇರಿಸಿ ಸೇರ್ತಿರ್ತಾರೆ. ಸೊ ಆ ಥರ ನೋಡಿ ಹಿಂಡ್ಲಕಾಯಿ ಆರತಿಯನ್ನು ಮಾಡಿ ಈಗ ಅಪ್ಪ ಅಮ್ಮಂಗೆ ತೋರಿಸ್ತಾ ಇದ್ದೀನಿ. ಸೊ ದೀಪಾವಳಿ ಹಬ್ಬದಲ್ಲಿ ಜಾಸ್ತಿಯಾಗಿ ಹಿಂಡ್ಲಕಾಯನ್ನು ಯಾಕೆ ಯೂಸ್ ಮಾಡ್ತಾರಂದರೆ, ಸೊ ಅದನ್ನು ನರಕಾಸುರ ಅಂತ ಭಾವಿಸ್ತಾರೆ. ಅದನ್ನು ಮೆಟ್ಟಿದರೆ ಅದರಿಂದ ಬೀಜ ಎಲ್ಲ ಹೊರಗೆ ಬರುತ್ತಲ್ವ, ಸೊ ಆ ಬೀಜಗಳೆಲ್ಲ ಬಿಡುಗಡೆಯಾಗಿ ಬಂದಂಥ ಕಣ್ಣೀರು ಅಂತ ಅರ್ಥ. ಸೊ ಅದಕ್ಕೆ ಅದನ್ನು ಯೂಸ್ ಮಾಡ್ತಾರೆ. ಇಲ್ಲಿ ನೋಡಿ ನಾವು ಇವಾಗ ಹಿಂಡ್ಲಕಾಯನ್ನು ಮೆಟ್ತಾ ಇದ್ದೀವಿ. ಸೊ ಆ ಬೀಜಗಳೆಲ್ಲ ಹೊರಗೆ ಬಂದುಬಿಡತ್ತೆ. ಸೊ ಕಹಿ ಮದ್ದೆಲ್ಲ ಕುಡಿದು ಆರತಿಯನ್ನು ಮಾಡಿ ಹಾಫ್ ಆನ್ ಅವರ್ ಆಗಿದೆ. ಇವಾಗ ಅವಲಕ್ಕಿಯನ್ನು ತಿನ್ನೋದು. ಸೊ ಪ್ರತಿಯೊಂದು ಹಬ್ಬಕ್ಕೂ ಮತ್ತು ಪದ್ಧತಿಗೂ ಅದರದೇ ಆದ ರೀಸನ್ ಇರುತ್ತಲ್ವ. ನೆಕ್ಸ್ಟ್ ಇದು ಒಂದು ತಿಂಡಿಯೆಲ್ಲ ತಿಂದಾಯಿತು. ಇಲ್ಲಿ ನಾವು ಮಗ್ಗೆಕಾಯಿ ಕಡುಬನ್ನು ಮಾಡ್ತಾ ಇದ್ದೀವಿ.
ನೋಡಿ, ಇದು ಅಕ್ಕಿನ ತೊಳೆದು ಬಿಸಿಲಲ್ಲಿ ಒಣಗಿಸಿ ಇದನ್ನು ಇದು ಮಾಡ್ಕೊಂಡಿದ್ದು, ಪುಡಿ ಮಾಡ್ಕೊಂಡಿದ್ದು ಮಿಕ್ಸಿಯಲ್ಲಿ ರವೆ ರವೆ ಥರ ಮಾಡ್ಕೋಬೇಕು. ಇಲ್ಲಿ ನಮ್ಮಪ್ಪ ನೋಡಿ ಕಟ್ ಮಾಡಿದ್ದಾರೆ, ಮೊಗ್ಗೆಕಾಯಿ ಕಟ್ ಮಾಡಿ ಹಾಕಿದ್ದಾರೆ. ನೀರು ಹಾಕದೆ ಕಲಿಸ್ಬೇಕಲ್ಲಪ್ಪ?
ನೀರು ಹಾಕದೆ ಕಲಿಸ್ಬೇಕು.
ನೀರು ಹಾಕದೆ ಕಲಿಸ್ಬೇಕು. ಅದರಲ್ಲಿ ನೀರಿನಂಶ ಎಲ್ಲ ಇರುತ್ತೆ, ಬಿಟ್ಕೊಳ್ಳುತ್ತೆ. ಆಮೇಲೆ ಅರಿಶಿನ ಎಲೆಯಲ್ಲಿ ಹಾಕಿ ಕಡುಬು ಮಾಡಬೇಕು. ಈಗ ಸುಮಾರು ಹೊತ್ತು ಕಲಿಸ್ಬೇಕಿದು, ಸ್ವಲ್ಪ ಮೆತ್ತಗಾಗಬೇಕಲ್ವ?
ಮೆತ್ತಗಾಗಬೇಕು.
ನೋಡಿ, ಕಲ್ಸ್ ಕಲ್ಸ್ ಕಲ್ಸಿದ್ಮೇಲೆ ಸ್ವಲ್ಪ ಇದಾಗ್ತಾ ಬಂತು. ಇವಾಗ ನೀರೆಲ್ಲ ಬಿಟ್ಕೊತಾ ಬಂತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಒತ್ತಿ ಈ ಥರ ಗಟ್ಟಿ ಕಲಿಸ್ಬೇಕು.
ಇಲ್ಲಿ ನೋಡಿ, ನಮ್ಮಪ್ಪ ಒಂದು ಹತ್ತರಿಂದ ಹದಿನೈದು ನಿಮಿಷ ಕಂಟಿನ್ಯೂ ಆಗಿ ಕಲಸಿದ್ದಾರೆ. ಈ ಥರ ಮೆತ್ತಗಾಗಿದೆ ನೋಡಿ, ಇವಾಗ ನೀರಾಗಿದೆ ನೋಡಿ.
ನೀರಾಯ್ತು ಎಲ್ಲ ನೀರು.
ಮೊಗೆಕಾಯಿ ನೀರೆಲ್ಲ ಬಿಟ್ಕೊಂಡು ಅಕ್ಕಿಗೆ ಚೆನ್ನಾಗಿ ಹೊಂದ್ಕೊಂಡಿದೆ. ಸೊ ಇವಾಗ ಕಡುಬನ್ನ ಮಾಡಬೇಕು. ನೋಡಿ, ಇದು ಅರಿಶಿನ ಎಲೆ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಮಿಡ್ಲಲ್ಲಿ ಈ ಥರ ಹಾಕಿ ಈ ಥರ ಮಡಚಬೇಕು. ತುಂಬ ಹೆಲ್ದಿಯಾಗಿರುತ್ತೆ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ ಈ ಥರ.
ಸೊ ಪ್ರತಿಯೊಂದು ಹಬ್ಬಕ್ಕೂ ಅಷ್ಟೇ ಅದರದೇ ಆದ ಸೈಂಟಿಫಿಕ್ ರೀಸನ್ ಇರುತ್ತೆ ಅಲ್ವಾ?
ರಾಜ್ಕುಮಾರ್ ಮೂಗ್ ನಮ್ಮಪ್ಪಂದು ಚಂದದೆ.
ಮಗ್ಗೆಕಾಯಿ ಅಂದರೆ ಮಂಗಳೂರು ಸೌತೆಕಾಯಿ ಇರುತ್ತಲ್ವ, ಅದೇ ಥರನೇ ದೊಡ್ಡದಾಗಿರುತ್ತೆ. ಬಟ್ ಅದನ್ನು ನಾವು ಮಗ್ಗೆಕಾಯಿ ಅಂತ ಕರಿತೀವಿ.
ಮುಂಚೆ ನಾವು ಹಂಡೆಯಲ್ಲಿ ಮಾಡ್ತಿದ್ವಿ, ಇವಾಗೆಲ್ಲ ಇದರಲ್ಲಿ ಮಾಡೋದು. ಕೆಲವೊಬ್ರು ಇವಾಗಲೂ ಕೂಡ ಹಂಡೆಯಲ್ಲಿ ಮಾಡ್ತಾರೆ.
ಹಂಡಿಲ್ ಮಾಡ್ಬೋದು, ತೊಂದರೆ ಇಲ್ಲ. ಅದು ರಾಶಿ ಮಾತ್ರ ಸ್ವಲ್ಪ.
ಹ್ಮ್ ರಾಶಿ ಅಂದರೆ ಮನೇಲಿ ತುಂಬ ಜನ ಇದ್ದರೆ ಹಂಡೆಯಲ್ಲಿ ಮಾಡ್ತಾರೆ, ಜಾಸ್ತಿ ಜಾಸ್ತಿ ಬೇಕಾಗತ್ತಂತ. ಮನೇಲಿ ಒಂದು ನಾಲ್ಕು ಐದು ಜನ ಇದ್ದರೆ ಇಷ್ಟು ಮಾಡ್ಕೋತಾರೆ, ಇಡ್ಲಿ ಪಾತ್ರೆಯಲ್ಲಿ ಸಾಕಾಗುತ್ತೆ.
ನೆಕ್ಸ್ಟ್ ನಾವು ನಮ್ಮ ಹಳೆ ಮನೆ ಇದೆಯಲ್ವಾ, ಸೊ ಅಲ್ಲಿಗೆ ಬಂದ್ವಿ. ಯಾಕಂದರೆ ಬಲೀಂದ್ರ ಪೂಜೆಯನ್ನು ಅಲ್ಲಿಯೇ ಮಾಡ್ತಾರೆ. ನಮ್ಮ ಮೂಲ ಸ್ಥಾನ ವೆಂಕಟರಮಣ ದೇವಸ್ಥಾನ ಅಲ್ಲೇ ಇರೋದು. ಸೊ ಅಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ನಾನು, ನನ್ನ ತಂಗಿ ಮತ್ತು ಕಾಶ್ವಿ ಎಲ್ಲ ಬಂದ್ವಿ. ಮತ್ತು ನಮ್ಮ ದೊಡ್ಡಪ್ಪನವರು ಕೂಡ ಅಷ್ಟೇ, ನಮ್ಮ ಅಪ್ಪನ ಅಣ್ಣನ ಮನೆಯವರು. ಸೊ ಅವರು ಕೂಡ ಎಲ್ಲರೂ ಅಲ್ಲೇ ಬರೋದು. ನಾವೆಲ್ಲೇ ಹೋಗಿ ಮನೆಯನ್ನು ಕಟ್ಟಿದರೂ ಕೂಡ ದೇವಸ್ಥಾನವನ್ನು ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಇಲ್ಲಿಗೆ ಬರಬೇಕು ಪೂಜೆಯನ್ನು ಮಾಡೋಕ್ಕೆ ಪ್ರತಿಯೊಂದಕ್ಕೂ ಕೂಡ. ವೆಂಕಟರಮಣ ದೇವಸ್ಥಾನದ ಪೂಜೆ ಆಯಿತು. ಇವಾಗ ಬಲೀಂದ್ರ ಪೂಜೆಯನ್ನು ಮನೆ ಒಳಗಡೆ ಕೂರಿಸಿರ್ತಾರೆ ಬಲೀಂದ್ರನನ್ನು. ಹಾಗಾಗಿ ಇಲ್ಲಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ನೋಡಿ, ಈ ಥರ ಇರುತ್ತೆ ಬಲೀಂದ್ರ ಪೂಜೆ ಅಂದರೆ. ಇವಾಗ ಇಲ್ಲೂ ಕೂಡ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು, ಹಳೆಯ ಸಂಪ್ರದಾಯದಂತೆ ಹಿಂದಿನ ಪೂರ್ವಿಕರು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರಲ್ವ, ಸೊ ಅದೇ ಥರವಾಗಿ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಮಧ್ಯದಲ್ಲಿ ಬೇರೆ ಯಾವ ರೀತಿಯ ಸಂಪ್ರದಾಯವನ್ನು ಸೇರಿಸಿಲ್ಲ. ಹಳೆ ಮನೆ ಹತ್ರ ಹೋಗಿ ಪೂಜೆಯನ್ನು ಮುಗಿಸ್ಕೊಂಡು ಬಂದಾಯಿತು. ಇವಾಗ ಮನೆಗೆ ಬಂದಮೇಲೆ ಅಮ್ಮ ಇಲ್ಲಿ ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ತೆಂಗಿನಕಾಯಿಯನ್ನು ತುರಿದು ಮಿಕ್ಸಿಗೆ ಹಾಕಿ ಹಾಲನ್ನು ರೆಡಿ ಮಾಡ್ತಾ ಇದ್ದಾರೆ. ತೆಂಗಿನಕಾಯಿ ಹಾಲನ್ನು ಕಡುಬಿನ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಊಟ ಎಲ್ಲ ಆಯಿತು. ಹಾಗೆಯೇ ಇದು ನೈಟ್ ಟೈಮಲ್ಲಿ ಸೊ ದೀಪವನ್ನು ಹಚ್ಚೋದು. ನಾನಿಲ್ಲಿ ಹದಿನಾಲ್ಕು ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಇವಾಗ ಬೆಳಗ್ತಾ ಇದ್ದೀನಿ. ಹಾಗೆಯೇ ನನ್ನ ತಂಗಿ ಕೂಡ ಅಷ್ಟೇ ಹದಿನಾಲ್ಕು ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ನೆಕ್ಸ್ಟು ಅಪ್ಪ ಅಮ್ಮ ಒಂದು ಎರಡೆರಡು ದೀಪವನ್ನು ಹಚ್ಚಿದ್ರು. ನಿಜವಾಗೂ ಎಷ್ಟೊಂದು ಖುಷಿಯಾಗತ್ತಲ್ವ ದೀಪಾವಳಿ ಹಬ್ಬದ ಟೈಮಲ್ಲಿ ದೀಪಗಳನ್ನು ಹಚ್ಚೋದು ಅಂದರೆ, ಏನೋ ಒಂಥರ ಸ್ಪೆಷಲ್ ಬೇರೆ ದಿನಗಳಿಗೆ ಹೋಲಿಸಿದರೆ. ಹಾಗೆಯೇ ಮನಸ್ಸಿಗಂತೂ ತುಂಬ ಖುಷಿ ಸಿಗುತ್ತೆ ಇಷ್ಟೊಂದು ದೀಪಗಳನ್ನು ಒಂದೇ ದಿನ ಹಚ್ಚೋಕ್ಕೆ ಅಲ್ವಾ.
ಸೊ ಕೆಲವು ದೀಪಗಳನ್ನು ಮನೆಯ ಮುಂದೆ ಇಟ್ಟಿದ್ವಿ, ಹಾಗೆಯೇ ಇಲ್ಲಿ ಕೆಲವು ದೀಪಗಳನ್ನು ಬಾವಿ ಮೇಲೆ ಇಡ್ತಾ ಇದ್ವಿ. ನಮ್ಮ ಅಮ್ಮ ಮನೆಯ ಬಾವಿ ಮೇಲೆ ದೀಪಗಳನ್ನು ಇಟ್ಟರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಅಲ್ಲಿ ಸ್ವಲ್ಪ ಇಟ್ವಿ. ನೆಕ್ಸ್ಟ್ ಇಲ್ಲಿ ಸುರ್ಸುರು ಕಡ್ಡಿಯನ್ನು ಹಚ್ತಾ ಇರೋದು. ಸುರ್ಸುರು ಕಡ್ಡಿಯನ್ನು ಹಚ್ಚದೇನೆ ದೀಪಾವಳಿ ಕಂಪ್ಲೀಟ್ ಅನಿಸಲ್ಲ ಅಲ್ವಾ, ಏನೋ ಒಂಥರ ಇನ್ಕಂಪ್ಲೀಟ್ ಅನಿಸುತ್ತೆ. ಹಾಗಾಗಿ ಸುರ್ಸುರು ಕಡ್ಡಿಯನ್ನು ನಾನು, ನಮ್ಮಪ್ಪ, ನಮ್ಮಮ್ಮ, ಹಾಗೆಯೇ ನನ್ನ ತಂಗಿ ಎಲ್ಲರೂ ಸೇರಿ ಹಚ್ಚಿದ್ವಿ.
Happy Deepavali. Super super. ತಂಗಿ ಅಪ್ಪ ಹೋಗಿ.
ಸೊ ಅಮ್ಮನ ಮನೆಯಲ್ಲಿ ದೀಪಾವಳಿ ಹಬ್ಬದ ನರಕ ಚತುರ್ದಶಿಯ ದಿನ ನಮ್ಮ ದೀಪಾವಳಿ ಸೆಲೆಬ್ರೇಷನ್ ಈ ರೀತಿಯಾಗಿ ಇತ್ತು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.